ಧರಣಿ ಮಂಡಲ ಮಧ್ಯದೊಳಗೆ, ನಮ್ಮ ಭಾರತ ದೇಶದೊಳಗೆ, ನಮ್ಮದೇ ತುಳುನಾಡಿನೊಳಗಿನ ಸೌಜನ್ಯನ ಕಥೆಯಿದು. ನಮ್ಮದೇ ತುಳುನಾಡಿನೊಳಗಿನ ಸೌಜನ್ಯನ ಕಥೆಯಿದು. ತಂದೆ ತಾಯಿಯ ಮುದ್ದು ಮಗಳು, ಮನೆಯರೆಲ್ಲರ ಪ್ರೀತಿಯವಳು, ತನ್ನ ಪಾಡಿಗೆ ವಿದ್ಯೆ ಕಲಿಯುತ್ತ ಇದ್ದಳಾಯಿ ಮುಗ್ಧಳು. ಎಂದಿನಂತೆಯೇ ಅಂದು ಕೂಡ ಕ್ಲಾಸು ಮುಗಿಸಿ ಬಸ್ಸ ಇಳಿದು ತನ್ನ ಪಾಂಗಳ ಮನೆಯ ಕಡೆಗೆ ಹೆಜ್ಜೆ ಇಕ್ಕುತ್ತ ನಡೆದಳು. ಮನೆಯಲ್ಲಂದು ಹೊಸಕಿ ಊಟ, ಬೆಳಗ್ಗೆಯಿಂದಲೇ ವ್ರತೋಪವಾಸ, ಸಂಜೆ ಬೇಗನೆ ಮನೆಯ ಸೇರುವ ತವಕದಲ್ಲಿ ಈ ತಂಗಿಯು. ಎಲ್ಲಿ ಇದ್ದವು ಕೂಳ ವ್ಯಾಘ್ರರು, ಕರುಣೆ ಇಲ್ಲದೆ ಇವಳ ನೆಳೆದರು. ಮನೆಯ ನೆನೆಯುತ್ತ ನಡೆಯುತ್ತಿದ್ದ ತಂಗಿಯನ್ನೇ ಹೊತ್ತೊಯ್ದರು. ಇದ್ದ ಮನೆಯಲ್ಲಿ ಅಪ್ಪ ಅಮ್ಮ ಮಗಳ ದಾರಿಯ ನೆದುರು ನೋಡುತ್ತ ಸಂಜೆ ಮೀರಿಯು ಬಾರದಿರಲು ಭಯದಿ ಹುಡುಕುತ್ತ ಬಂದರು. ಅಲ್ಲಿ ಜನರು ಬಂದು ಸೇರಲು, ಗಾಳಿ ಮಳೆಯು ಜೋರು ಇರಲು, ಸುತ್ತಮುತ್ತಲು ಹುಡುಕುತ್ತಿರಲು ಪುಟ್ಟ ಈ ಕಂದಮ್ಮನ ರಸ್ತೆ ಪೇಟೆ ಆಸುಪಾಸು, ಹಳ್ಳಿ ಗುಡ್ಡ ಕಾಡು ಮೇಡು, ಮಧ್ಯರಾತ್ರಿಯವರೆಗೂ ಹುಡುಕಿಯು ಬಾಲೆ ಸಿಗದೆ ನೊಂದರು. ರಾತ್ರಿ ಕಳೆದು ಬೆಳಕು ಬರಲು ಇವರ ಮನೆಯಲ್ಲಿ ಕತ್ತಲಿರಲು ಮತ್ತೆ ಹುಡುಕುತ್ತ ಹೊರಟರೆಲ್ಲರೂ ಎಲ್ಲಿಹಳು ಸೌಜನ್ಯಳು. ಹಿಂದಿನ ದಿನ ಹುಡುಕಿದಲ್ಲೇ ಇಂದು ನೋಡಲು ಬಾಲೆ ಅಲ್ಲೇ, ಜೀವವಿಲ್ಲದೆ ಭಾವವಿಲ್ಲದೆ ಬಾನ ನೋಡುತ್ತಲಿದ್ದಳು. ಕ್ರೂರ ಮೃಗಗಳು ಎಳೆದು ಒಯ್ದು ತಮ್ಮ ವಿಕೃತ ಕ್ರೌರ್ಯ ಮೆರೆದು ತಂಗಿ ಇವಳನ್ನು ಮುಕ್ಕಿ ತಿಂದು ಎಸೆದಿರಲು ಆ ಕಾಡಲಿ. ಮನೆಯ ತಲುಪುವ ಬಾಲೆ ಆಸೆ, ಅಪ್ಪ ಅಮ್ಮನ ಕಾಣುವಾಸೆ, ಜೊತೆಲಿ ಹೊಸ ಅಕ್ಕಿ ಊಟದ ಆಸೆ ಹೊಸಕಿದ ಕೂಳರು. ಆಗಿನ ಸರಕಾರದವಕ್ಕೆ ಕೊಂದವರ ರಕ್ಷಿಸುವ ಬಯಕೆ, ಕಾಟಾಚಾರಕ್ಕೆ ತನಿಖೆಯಿಂದ ಪತ್ತೆಯಾಗದ ಪ್ರಕರಣ. ನ್ಯಾಯಕ್ಕಾಗಿ ಜನರ ಕೂಗು ಭುಗಿಲನೆದ್ದಿತು, ಮುಗಿಲು ಮುಟ್ಟಿತು. ಕೊಂದ ಕ್ರೂರರ ಪತ್ತೆಗಾಗಿ ಸಿಬಿಐ ಕಣಕ್ಕಿಳಿಯಿತು. ಯಾರು ಬಂದರೆ ಏನು ಫಲವೋ, ನಿಜಪರಾಧಿಯ ಕೈಯೇ ಮಿಗಿಲು. ದಶಕ ಕಳೆದರು ಪತ್ತೆ ಮಾಡದೆ ಸುಲಭದಲ್ಲಿ ಕೈ ತೊಳೆದರು. ಹಿಂದೆ ನಿಂತರೆ ನ್ಯಾಯವಿಲ್ಲ, ಮುಂದೆ ಹೋಗಲು ದಾರಿಯಿಲ್ಲ ಎಂಬ ಸ್ಥಿತಿಯಲ್ಲಿ ಹೆತ್ತವರಿಗೆ ಕಣ್ಣೀರೇ ಬದುಕಾಯಿತು. ಜನರ ತಪ್ಪು ಇದರಲಿಹುದು, ಬೆಪ್ಪರಾಗಲು ನ್ಯಾಯ ಸಿಗದು. ನ್ಯಾಯ ಕದ್ದ ಕಪಟಿಗಳಿಗೆ ಮತವನಿತ್ತ ಫಲವಿದು. ತಂಗಿಯನ್ನು ಕೊಂದವರು ಯಾರು? ಕೊಂದವರ ರಕ್ಷಿಪರು ಆರು? ರಕ್ಷಿಸಲು ಸೇರಿದವರಾರು? ಸತ್ಯ ತಿಳಿಯಲೇಬೇಕಿದೆ. ಕ್ರೂರ ವ್ಯಾಘ್ರರ ಪತ್ತೆಗಾಗಿ ಮತ್ತೆ ಜನಧ್ವನಿ ಏರುತ್ತಿರಲು, ನ್ಯಾಯ ಪಥಕ್ಕೆ ತಡೆಯ ನೊಡ್ಡಲು ಹಲವು ಮುಖಗಳ ದಾಳಿಯು. ನಮ್ಮ ಎಲ್ಲರ ಕೂಗು ಒಂದೇ, ಸೌಜನ್ಯಗೆ ನ್ಯಾಯಕ್ಕೆಂದೇ. ಕೊಲೆಯ ಸರಪಳಿ ಪತ್ತೆ ಮಾಡಿ ಗಲ್ಲು ಶಿಕ್ಷೆಗೆ ತಳ್ಳಿರಿ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯದೆ ನ್ಯಾಯ ಕೇಳುತ್ತಲಿರುವೆವು. ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯದೆ ನ್ಯಾಯ ಕೇಳುತ್ತಲಿರುವೆವು. ಧನ್ಯವಾದಗಳು.